ಮಿಸ್ಟರ್ ಖಾದ್ರಿ ವಕೀಲ್ರೆ, ನಿಮ್ಮ ಬಾಯಿ ತೊಳ್ಕೊಂಡು ಮಾತಾಡ್ರಿ. ದಲಿತರ ಹೆಣ್ಮಕ್ಳು, ಎಸ್ ಸಿ ಎಸ್ ಟಿ ಹೆಣ್ಮಕ್ಳು, ಒ ಬಿ ಸಿ ಹೆಣ್ಮಕ್ಳ ಬಗ್ಗೆ ಮಾತಾಡ್ತೀರಿ, ಇದು ಸರಿಯಲ್ಲ. ನಿಮ್ಮ ನಿಮ್ಮ ತಿಂಡಿ ಗೌಡ್ರ ಜೊತೆ ಐತಿ, ಗೌಡ್ರು ಯಾಕೆ ನೀವು ನಡಬರ್ಕ್ ತೊಗೊಂಡು ಸಿಗ್ಕೊಳತ್ತೀರಿ? ಇದರಿಂದ ನಿಮ್ಗೆ ನೀವು ಗಡಿಪಾರಿದ್ರಿ ಮೊದಲ. ದಲಿತರ ಮ್ಯಾಗ ಅಟ್ರಾಸಿಟಿ ಕೇಸ್ ಆಗ್ಯಾವ ನಿಮ್ಮ ಮ್ಯಾಗ. ನಮ್ಮ ಬಗ್ಗೆ ಏನು ನೀವು ಅನುಕಂಪ ತೋರಿಸ್ತೀರಿ? ಅನುಕಂಪ ತೋರಿಸೋದು ಬಿಟ್ಟು ಚಂದಾಗಿರೋದು ಕಲ್ರಿ. ಗೌಡ್ರಿಗೆ ನಿಮ್ಗೆ ಬಿದ್ದದ ಗೌಡ್ರ ಜೊತೆ ಮಾತಾಡ್ರಿ, ಉಳ್ಕಿದವ್ರನ್ನ ಯಾಕೆ ತೊಗೊಂಡು ತಿರುಗಾಡ್ತೀರಿ? ಇದು ಇನ್ನೊಮ್ಮೆ ಕಂಡು ಬಂದಲ್ಲಿ ನಿಮ್ಮ ನಿಮ್ಮ ಮ್ಯಾಗ ಏನೈತಲ್ಲ ಕ್ರಮ ಕೈಗೊಳ್ಳಲಿಕ್ಕೆ ನಾವು ಡಿ ಸಿ ಅವ್ರಿಗೆ ಮನವಿ ಕೊಡ್ತೀವಿ ಮತ್ತು ಎಸ್ ಪಿ ಅವ್ರ ಹೋಗಿ ನಿಮ್ಮನ್ನು ಅರೆಸ್ಟ್ ಮಾಡಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ ಅಂತಕ್ಕಂಥ ಮಾತು ಇದು. ಅಂದದಕ್ಕೆ ಕ್ಷಮೆ ಕೇಳಬೇಕು ಅವ ಖಾದ್ರಿ ವಕೀಲ,
ಹ್ಮ್
ಕ್ಷಮೆ ಕೇಳಬೇಕು. ಅದನ್ನು ಬಿಟ್ಟು ನಾ ವಿಷಾದಿಸುತ್ತೇನೆ ವಿಷಾದಿಸುತ್ತೇನೆ ಅಂತಕ್ಕಂಥ ಮಾತನ್ನ ಈ ಫೋನ್ನಲ್ಲಿ ಹೇಳಿದ್ರೆ ಅದು ಸರಿಯಲ್ಲ. ಕ್ಷಮೆ ದಲಿತರಿಗೂ ಮತ್ತು ಎಸ್ ಟಿ ಮತ್ತು ಒ ಬಿ ಸಿಗಳಿಗೆ ಕ್ಷಮೆ ಕೇಳಬೇಕು. ಆ ಹೆಣ್ಣು ಮಕ್ಕಳಿಗೆ ಬಹಿರಂಗವಾಗಿ ಕ್ಷಮೆ ಕೇಳಬೇಕು.
ಹ್ಮ್
ಒಂದು ವೇಳೆ ಕೇಳಲಿಲ್ಲ ಅಂದ್ರೆ
ಹ್ಮ್
ನಾವು ಮುಂದೆ ಏನು ಮಾಡ್ಬೇಕ ಮಾಡ್ತೀವಿ. ನಾನು ಸೋಮಶೇಖರ್ ಮಲ್ಲಾರಿ,
ಹ್ಮ್ ದಲಿತ
ದಲಿತ ಮುಖಂಡ
ದಲಿತ ಸಂಘಟನೆ ಒಕ್ಕೂಟಗಳ ಕಾರ್ಯದರ್ಶಿ.
ಮುಖಂಡರು.
ಖಾದ್ರಿ ವಕೀಲ ಅನ್ನುವಂಥ ಒಬ್ಬ ಅವಿವೇಕಿ ವಕೀಲ ಅವನು. ಅವನು ವಕೀಲ ಹುದ್ದೆಗೆ ನಾಲ್ಕು ಮನುಷ್ಯ ಅಂದರು ಎರಡು ಮಾತಿಲ್ಲ. ಅವನು ಅವನ ಸಮಾಜಕ್ಕೆ ಅಂದಾಗ ಅವ್ರ ಹೆಣ್ಮಕ್ಳ ಬಗ್ಗೆ ಎತ್ಕೊಂಡು ಮಾತಾಡಿ ಒಬ್ಬ ದಲಿತ ಹೆಣ್ಮಕ್ಳನ್ನ ಕೀಳಾಗಿ ನೋಡುವಂಥ ಮೂರ್ಖತನದ ಬುದ್ಧಿಯನ್ನು ಮೊದಲು ಖಾದ್ರಿ ವಕೀಲರೇ ನೀವು ಬಿಡ್ರಿ. ನೀವೊಂದು ಒಳ್ಳೆಯ ಸ್ಥಾನದಲ್ಲಿದ್ದೀರಿ, ಒಂದು ಕಾನೂನನ್ನು ಅಭ್ಯಾಸ ಮಾಡತಕ್ಕಂಥ ಒಬ್ಬ ಮೇಧಾವಿ ನೀವು. ಅದನ್ನು ಬಿಟ್ಟು ಕೀಳು ರಾಜಕೀಯ ಜನರ ಜೊತೆ ಕೂಡಿ ನೀವು ಉಚ್ಚಿಯಲ್ಲಿ ಮೀನ ಇಡುವಂಥ ಕೆಲಸ ಮಾಡ್ತೀನಿ ಅಂತಂದರೆ ನಿಮ್ಮಂಥ ನಾಲಾಯಕ್ ವಕೀಲರು ಈ ನಮ್ಮ ದೇಶದಲ್ಲೆಲ್ಲ ಈ ವಿಶ್ವದಲ್ಲೇ ಇಲ್ಲ ಅನ್ನುವಂಥ ಮಾತನ್ನು ನಿಮ್ಮ ಮಾತುಗಳು ಎತ್ತು ತೋರಿಸ್ತವೆ. ಕೇವಲ ದಲಿತ ಮತ್ತು ಹಿಂದುಳಿದವ್ರು ಇಷ್ಟೇ ಇಲ್ಲಿ ಹೆಣ್ಮಕ್ಳಿಲ್ಲ. ನಿಮ್ಮ ಸಮಾಜದ ಹೆಣ್ಮಕ್ಳನ್ನ ನೀವು ಬಸನಗೌಡ ಮಕ್ಳಿಗೆ ಕೊಟ್ಟು ಮದುವೆ ಮಾಡ್ರಿ, ಅದು ಒಂದು ಕೋಟಿ ರೂಪಾಯಿ ಅವ್ರಿಗೆ ಕೊಡ್ರಿ, ನಿಮ್ಮ ಹೆಣ್ಮಕ್ಳಿಗೆ ಕೊಡ್ರಿ. ಅದನ್ನ ದಲಿತರನ್ನ ಯಾಕೆ ತೊಗೊಂಡ್ ಬರ್ತೀರಿ ನೀವು ಇಲ್ಲಿ? ದಲಿತ ಹೆಣ್ಮಕ್ಳೇನು ಪುಗ್ಸಟ್ಟೆ ಬಿದ್ದಂಥವ್ರ? ಸ್ವಾಭಿಮಾನಿಗಳು ಸ್ವಾಮಿಗಳೇ ಅವರು, ವಕೀಲರೇ, ಅವ್ರ ಸ್ವಾಭಿಮಾನಿಗಳು, ಈ ದೇಶದ ಮೂಲ ನಿವಾಸಿಗಳು ದಲಿತರು. ಅದನ್ನ ನೀವು ಅರ್ಥ ಮಾಡ್ಕೊಡ್ರಿ. ಇತಿಹಾಸ ಓದ್ರಿ. ಏನೋ ಒಂದು ನಾಲ್ಕು ಪುಟ ಕಾನೂನು ಓದಿನ ಅಂತಂದ್ರೆ ನೀವು ದೊಡ್ಡ ಭಾರಿ ವಕೀಲರಾಗಿರ ನೋಡ್ರಿ. ಇವತ್ತು ದಲಿತ ಸಮಾಜ ಸಮುದಾಯ ಒಗ್ಗಟ್ಟಾಗಿದೆ. ನೀವು ದಲಿತರನ್ನ ಯಾವುದೇ ಕಾರಣಕ್ಕೂ ರಾಜಕೀಯವಾಗಿ ಬಳಸ್ಕೊಳ್ತೀರಲ್ಲ, ಇನ್ಮೇಲೆ ಈ ರೀತಿ ಹೇಳಿಕೆಗಳನ್ನು ಕೊಡಬೇಡ್ರಿ. ನೀವು ಕಾಂಗ್ರೆಸ್ನಲ್ಲಾದ್ರೂ ಇರ್ರಿ, ಎಲ್ಲೇ ಇರ್ರಿ, ನಿಮ್ಗೆ ನಮ್ಗೆ ಬೇಕಿಲ್ಲ. ನಮ್ಮ ಸಮಾಜಕ್ಕೆ ಏನಾದರೂ ನೋವನ್ನು ತರುವಂಥ ಮಾತನ್ನು ನೀವು ಹೇಳಿದ್ರೆ ನಿಮ್ಮನ್ನು ನಾವು ಸುಮ್ಮನೆ ಬಿಡೋಕೆ ನಾವು ಸಾಧ್ಯವಿಲ್ಲ. ಇವತ್ತು ದಲಿತರೆಲ್ಲ ಜಾಗೃತರಾಗಿದ್ದಾರೆ, ಹಿಂದುಳಿದವರು ದಲಿತರ ಜೊತೆ ಬರ್ತಿದ್ದಾರೆ. ಅಷ್ಟೇ ಸಮನಾಗಿ ಮುಸ್ಲಿಂ ಸಮಾಜನೂ ದಲಿತರ ಹಿಂದಿದೆ ಅನ್ನುವಂಥದ್ದು ನೀವು ತಿಳ್ಕೊಡ್ರಿ. ನೀವು ಆ ಕಾನೂನನ್ನು ಎಷ್ಟು ಓದಿದ್ರು ಇನ್ನೂ ಸಮಾಜದ ಬಗ್ಗೆ ತಿಳ್ಕೊಡ್ರಿ ಅನ್ನುವಂಥ ಮಾತನ್ನು ನಾನು ನಿಮ್ಗೆ ಎಚ್ಚರಿಕೆ ಮೂಲಕ ಹೇಳ್ತಾ ಇದ್ದೇನೆ ಹೇಳ್ತಾ ಇದ್ದೇನೆ ನೀವು ನೇರವಾಗಿ ಯಾವ ಸರ್ಕಲ್ನಲ್ಲಿ ಅಂಬೇಡ್ಕರ್ ಸರ್ಕಲ್ ಹೇಳಿಕೆ ಕೊಟ್ಟಿದ್ದೀರೋ ಅದೇ ಸರ್ಕಲ್ನಲ್ಲಿ ಬಂದು ನೀವು ಕ್ಷಮೆ ಯಾಚಿಸಬೇಕು. ದಲಿತ ಮತ್ತು ಒ ಬಿ ಸಿ ಹೆಣ್ಮಕ್ಳ ಸಮೇತ ಸಮಾಜಕ್ಕೆ ನೀವು ಕ್ಷಮೆ ಯಾಚಿಸಬೇಕು. ಇಲ್ಲದಿದ್ದರೆ ನಾವು ಮುಂದಿನ ಹೋರಾಟ, ನಾವು ನೀವೇನು ಕಾನೂನು ಓದಿದ್ದೀರೋ ಆ ಕಾನೂನು ನಾವು ಓದಿದ್ದೀವಿ. ನಮಗೂ ನಿಮ್ಗೆ ಎಷ್ಟು ಕಾನೂನು ಗೊತ್ತಿದೆಯೋ ನಮಗೂ ಅಷ್ಟು ಕಾನೂನು ಗೊತ್ತಿದೆ. ನಿಮ್ಮ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕೋದು ಗೊತ್ತು. ನೀವು ಅದು ಬಂದು ಕ್ಷಮೆ ಕೇಳಬೇಕಿಷ್ಟೇ ಖಾದ್ರಿ ವಕೀಲರು. ಅದಗಳನ್ನ ವ್ಯಸ್ ವ್ಯಕ್ತಪಡಿಸೋದು ಬೇಡ. ನೇರವಾಗಿ ಬಂದು ಅಂಬೇಡ್ಕರ್ ಸರ್ಕಲ್ನಲ್ಲಿ ದಲಿತ ಮತ್ತು ಹಿಂದುಳಿದ ಮಹಿಳೆಯರಿಗೆ ಮತ್ತು ಮುಖಂಡರ ಸಮಾಜಕ್ಕೆ ಕ್ಷಮೆ ಕೋರಬೇಕು. ಯಶವಂತ ದೊಡ್ಡಮನಿ, ಬಹುಜನ ಸಂಘರ್ಷ ಸಮಿತಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.